ನಮಸ್ಕಾರ, ಸಾನ್ವಿ ನ್ಯೂಸ್ಗೆ ಸ್ವಾಗತ. ಓದುತ್ತಿರುವವರು ತೇಜು ಪ್ರಕಾಶ್. ಎಸ್ವಿ ಕಂಪ್ಯೂಟರ್ ಸೆಂಟರ್ನಲ್ಲಿ ಅನಾಥ ಮಕ್ಕಳಿಗೆ ಉಚಿತ ಕಂಪ್ಯೂಟರ್ ಶಿಕ್ಷಣ. ಸಾಲಿಗ್ರಾಮದಲ್ಲಿ ಇರುವ ಎಸ್ವಿ ಕಂಪ್ಯೂಟರ್ ಸೆಂಟರ್ನಲ್ಲಿ ಎಸ್ಸಿ ಎಸ್ಟಿ ಮಕ್ಕಳಿಗೆ ಕಡಿಮೆ ದರದಲ್ಲಿ ಕಂಪ್ಯೂಟರ್ ಶಿಕ್ಷಣ ನೀಡುತ್ತಿದ್ದು, ವಿಶೇಷ ಬೇಸಿಗೆ ಶಿಬಿರವನ್ನು ನಡೆಸಲಾಗುತ್ತಿದೆ. ಸಾಲಿಗ್ರಾಮ ತಾಲೂಕಿನ ಯುವಕ ಯುವತಿಯರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಎಸ್ವಿ ಕಂಪ್ಯೂಟರ್ ಸೆಂಟರ್ನ ಮುಖ್ಯಸ್ಥರಾದ ಶಿವರಾಜ್ ಅವರು ತಿಳಿಸಿದರು.
ಎಸ್ ವಿ ಕಂಪ್ಯೂಟರ್ ಸೆಂಟರ್ ಅಂದರೆ ಕೌಶಲ್ಯ ತರಬೇತಿ ಕೇಂದ್ರ. ಈ ಕೇಂದ್ರ ಏನಿದೆಯೋ, ಈ ಸೆಂಟರ್ನಲ್ಲಿ ನಾವು ಗ್ರಾಮೀಣ ಪ್ರದೇಶದ ಮಕ್ಕಳು ಆ, ಹೆಚ್ಚು ಪ್ರತಿಭಾವಂತರಾಗಿರಬೇಕು. ಎಜುಕೇಷನ್ ಮಾತ್ರ ಅಲ್ಲ, ಟೆಕ್ನಾಲಜಿಲೂ ಸಹ ಅವ್ರು ಮುಂದೆ ಇರಬೇಕು ಅನ್ನೋದು ನಮ್ಮ ಈ ಒಂದು ಉದ್ದೇಶ. ಇಲ್ಲಿ ನಮ್ಮ ಕಂಪ್ಯೂಟರ್ ವಿಶೇಷತೆ ಏನು ಅಂತಂದರೆ, ಇಲ್ಲಿ ಬೇಸಿಕ್ ತರಗತಿಗಳ ಜೊತೆಗೆ, ಬೇಸಿಕ್ ಕ್ಲಾಸಸ್ ಏನಿದೆಯೋ ಆ ಬೇಸಿಕ್ ಕ್ಲಾಸಸ್ ಕೊಡೋದ್ರ ಜೊತೆಗೆ ಆಡಿಟ್ ಕೋರ್ಸಸ್ ಇರ್ಬೋದು ಅಥವಾ ಜಿ ಎಸ್ ಟಿ ಕ್ಲಾಸಸ್ ಇರ್ಬೋದು, ಇವೆಲ್ಲವನ್ನು ಸಹ ಕ್ಲಾಸ್ ಕ್ಲಾಸಸ್ ಮಾಡಿಸ್ಕೊಡ್ತೀವಿ. ಜೊತೆಗೆ ಇಲ್ಲಿ ಪ್ರಾಕ್ಟಿಕಲ್ ಪ್ರಾಕ್ಟಿಕಲ್ ಇರುತ್ತೆ ಮತ್ತು ಥಿಯರಿ ಕ್ಲಾಸ್ ಇರುತ್ತೆ. ಈ ಎಲ್ಲವುದ್ರ ಜೊತೆಗೆ ಆನ್ಲೈನ್ ಆನ್ಲೈನ್ ಕ್ಲಾಸಸ್ ಕೂಡ ಇರುತ್ತೆ. ಹಾಗೆ ನಮ್ಮ ಒಂದು ಕಂಪ್ಯೂಟರ್ ಸೆಂಟರ್ನಲ್ಲಿ ಎಸ್ ಸಿ ಎಸ್ ಟಿ ಮಕ್ಕಳು ಏನಿದೆಯೋ ಆ ವಿದ್ಯಾರ್ಥಿಗಳಿಗೆ ಒಂದಿಷ್ಟು ರಿಯಾಯಿತಿ ಕೊಡೋದ್ರ ಮೂಲಕ ಆ ಮಕ್ಕಳು ಮುಂದೆ ಬರಬೇಕು, ಭವಿಷ್ಯನ ಕಟ್ಕೋಬೇಕು. ಹಾಗೆ ಅತಿ ಅತಿ ಬಡವರು ಅಂತ ಯಾರು ಬರ್ತಾರೋ, ಅತಿ ಬಡತನದಲ್ಲಿರೋ ಮಕ್ಕಳು ಅಂತಂದ್ರೆ ತಂದೆ ತಾ ಆ, ಜೊತೆಗೆ ಅನಾಥ ಮಕ್ಕಳು, ತಂದೆ ತಾಯಿ ಇಬ್ಬರು ಇಲ್ದಿರೋಂಥ ಮಕ್ಕಳುಗಳಿಗೆ ಸಂಪೂರ್ಣವಾಗಿ ಉಚಿತನ ಒಂದು ವರ್ಷದ ಕೋರ್ಸ್ನ ಉಚಿತವಾಗಿ ಕೊಡ್ತಾ ಇದ್ದೀವಿ.